ನನ್ನ ಹೆಸರು ರಾಜಣ್ಣ ಅಂತೇಳಿ, ತುಮಕೂರು ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರಾಗಿ ಇಂದು ಆಯ್ಕೆಯಾಗಿದ್ದೀನಿ. ಆಯ್ಕೆಯಾಗಿರೋ ಉದ್ದೇಶದಿಂದ ನಾವೀಗ ಎಲ್ಲ ತಾಲೂಕು ಮಟ್ಟ ತಾಲೂಕಿನಲ್ಲೂ ಕೂಡ ಅಂಬೇಡ್ಕರ್ ಸೇನೆಯನ್ನು ಪ್ರಬಲವಾಗಿ ಸಂಘಟನೆ ಮಾಡಿ, ಈ ದಲಿತ ಪ್ರಪಟನ ಸಂಘಟನೆಯನ್ನು ಗಟ್ಟಿತನವಾಗಿ ಮಾಡಿ, ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ನಮ್ಮ ಸಮುದಾಯಗಳಿಗೆ ಎಲ್ಲೆಲ್ಲಿ ಅನ್ಯಾಯ ಆಗ್ತಿದೆ ಅಲ್ಲಿ ಅಂಥ ಆಫೀಸ್ಗಳಿಗೆ ಓಡಾಡಿ ಕೆಲಸ ಮಾಡಬೇಕು ಅಂತೇಳಿ ತುಮಕೂರಿಗೆ ನೂತನ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆಯಾಗಿರೋದ್ರಿಂದ ಸುಮಾ ಅವರು ಮಹಿಳಾ ಜಿಲ್ಲಾಧ್ಯಕ್ಷರು, ಶಿವರಾಜ್ ಅವರು ತಾಲೂಕು ಅಧ್ಯಕ್ಷರು, ಆಮೇಲೆ ಲಕ್ಷ್ಮೀದೇವಮ್ಮ ಜಿಲ್ಲಾ ಉಪಾಧ್ಯಕ್ಷರು, ಹೇಮಂತ್ ಕುಮಾರ್ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋದ್ರಿಂದ ಎಲ್ರಿಗೂ ಕೂಡ ಧನ್ಯವಾದ ಹೇಳ್ತಾ ಮುಂದೆ ಸಂಘಟನೆಯಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ಬಯಸ್ತೀವಿ.
ಪರಿಚಯ ಮಾಡು.
ಕೆ ಸುಮಾ ಅಂತ ಅಂಬೇಡ್ಕರ್ ಸೇನೆ ಮಹಿಳಾ ಜಿಲ್ಲಾಧ್ಯಕ್ಷರು. ನಾವು ಮುಂದಿನ ದಿನದಲ್ಲಿ ಏನೊಂದು ಕಾರ್ಯಕ್ರಮ ಹಮ್ಮಿಕೊಂತ ಇದ್ದೀವಿ ಅಂದರೆ, ಯಾವ ಕಾರ್ಯಕ್ರಮ ಅಂತ ಅಂದರೆ, ಸಾವಿತ್ರಿ ಬಾಪುಲೆದೊಂದು ನಿವೇಶನ ರೆಡಿ ಆಗಬೇಕು ನಮ್ಮ Tumkur ಜಿಲ್ಲೆಯಲ್ಲಿ. ಮತ್ತು ಸಾವಿತ್ರಿ ಬಾಪುಲೆ ಬರ್ತಡೇನ ನಾವು ಅತಿ ಪ್ರಮಾಣದಲ್ಲಿ ನಾವು ಎಲ್ಲ 1,000ದಿಂದ 2,000 ಜನ ಹೆಣ್ಮಕ್ಳು ಸೇರಿ ನಾವು ಆಚರಿಸ್ಬೇಕು. ಅತಿ
ವಿಜೃಂಭಣೆ.
ವಿಜೃಂಭಣೆಯಿಂದ ನಾವು ಆಚರಿಸ್ಬೇಕು ಆ ಸಾವಿತ್ರಿ ಬಾಪುಲೆನ. ಏನು ನಮಗೆ ವಿದ್ಯಾಭ್ಯಾಸ ಕೊಟ್ಟರು ಪ್ರಪ್ರಥಮ ಬಾರಿಗೆ ಅವ್ರನ್ನ ಬರ್ತಡೇನ ನಾವು ಈ ಸಲ ನಾವು ನಮ್ಮ ಅಂಬೇಡ್ಕರ್ ಸೇನೆಯಿಂದ ನಾವು ಆಚರಿಸ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಂತ ಇದ್ದೀನಿ. ಇವಾಗ ಹಳ್ಳಹಳ್ಳಿಲಾಗಿರ್ಬೋದು, ಗ್ರಾಮಾಂತರದಲ್ಲಾಗಿರ್ಬೋದು, ಎಲ್ಲ ಕಡೆ ಎಲ್ಲಿ ಅಸ್ಪೃಶ್ಯತೆ ನಡೀತೈತೆ, ದೌರ್ಜನ್ಯಗಳು ನಡೀತಾವೆ, ಇದುವರೆಗಾಗಿ ನಾವು ಎಲ್ಲ ಕಡೆಗೂ ವಿಸಿಟ್ ಹಾಕಿದ್ದೀವಿ. ಒಳ್ಳೆಯ ಸಂದೇಶನೇ ಕೊಡ್ತಾ ಇದ್ದೀವಿ. ನಮ್ಮ ಹೆಣ್ಮಕ್ಳ ಕಡೆಯಿಂದ ಸಂಘಟನೆ ಮಾಡ್ಸೋಕ್ಕೂ ನಾವು ಟ್ರೈ ಮಾಡ್ತಾ ಇದ್ದೀವಿ. ಆಮೇಲೆ ಏನು ಅನುದಾನಗಳು ಬರ್ತಾವೋ ನಿಗಮದಿಂದ ಅದನ್ನು ನೇರವಾಗಿ ಅವ್ರಿಗೆ ತಲುಪುವಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ ನಮ್ಮ ಅಂಬೇಡ್ಕರ್ ಸೇನೆಯಿಂದ.
ನಾನು ಈ ಅಂಬೇಡ್ಕರ್ ಸೇನೆಯಲ್ಲಿ ನೂತನವಾಗಿ ತುಮಕೂರು ತಾಲೂಕು ಅಧ್ಯಕ್ಷರಾಗಿ ನೇಮಕ ಆಗಿದ್ದೀನಿ. ನಮ್ಮ ಒಂದು ರೂಪುರೇಷೆಗೆ ಈ ಸಂಘಟನೆಯನ್ನ ಬಲಪಡಿಸ್ಬೇಕು ಅನ್ನೋದು ಒಂದು. ಅದಾದಮೇಲೆ ನಮಗೆ ಮೂಲಭೂತ ಸೌಕರ್ಯದಿಂದ ಎಲ್ಲರದು ವಂಚಿತರಾಗಿರೋದ್ರಿಂದ ಅದನ್ನು ಮತ್ತೆ ನಾವು ಎಲ್ಲರಿಗೂ ಅದನ್ನು ಏನು ಯುವಜನರಿಗೆ ಅವೇರ್ನೆಸ್ ಆಗಬೇಕು. ಅಂಬೇಡ್ಕರ್ ತತ್ವ ಸಿದ್ಧಾಂತನ ಯುವಜನತೆ ಅಳವಡಿಸ್ಕೊಬೇಕು. ಏಕೆ ಅಳವಡಿಸ್ಕೊಬೇಕು ಅಂತಂದ್ರೆ, ಎಷ್ಟೋ ಜನ ಯುವಕರು ಇವತ್ತು ಬೀದಿ ಪಾಲಾಗ್ತಾರೆ, ಕೆಟ್ಟ ಕೆಟ್ಟ ಚಟಗಳಿಗೆ ಬಲಿ ಆಗ್ತಾರೆ. ಎಷ್ಟೋ ಜನ ಅಮಾಯಕರು ಮತ್ತು ಏನು ಏಜ್ ಆಗ್ದಲೇ ಇರೋ ಹುಡುಗರು ಅಂಥವ್ರೆಲ್ಲನ ಅವ್ರ ಜೀವನ ಅವರೇ ಹಾಳು ಮಾಡ್ಕೊಂತಾರೆ. ಅದನ್ನೆಲ್ಲ ಇದು ಮಾಡಿ ಅಲ್ಲಲ್ಲೇ ಕಾಲೋನಿಗಳಲ್ಲಿ ನಾವು ಒಂದು ಗುಂಪು ಸೇರಿಸಿ ಯುವಕರಿಗೆ ಅರಿವು ಮೂಡಿಸೋಂಥ ಕಾರ್ಯಕ್ರಮ, ಅಂಬೇಡ್ಕರ್ ತತ್ವ ಸಿದ್ಧಾಂತ ಅಳವಡಿಸ್ಕೊಳ್ಳೋಂಥ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಾವು ಅಂಬೇಡ್ಕರ್ ಸೇನೆ ವತಿಯಿಂದ ನಾವು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ.
ನನ್ನ ಹೆಸರು ಲಕ್ಷ್ಮೀದೇವಮ್ಮ ಅಂತ, ಅಂಬೇಡ್ಕರ್ ಸೇನೆ ಉಪಾಧ್ಯಕ್ಷೆ ಆಗಿರೋದು. ಪಿ ಮೂರ್ತಣ್ಣವ್ರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷಗಳಾಗಿರ್ಬೋದು, ತಾಲೂಕು ಅಧ್ಯಕ್ಷಗಳಾಗಿರ್ಬೋದು, ಏನು ಹೇಳಿದಾರೋ ಅವ್ರ ಪರ ನಾವು ನಿಂತು ನಾವು ಕ್ರಮ ಶಿಸ್ತಿಂದ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ.